ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome ಅಂತ ಹೇಳ್ತಾ ಇವತ್ತಿನ ಒಂದು ಟಾಪಿಕ್ ಬಂದು ಕೆ ಪಿ ಎಸ್ ಸಿ ಕರ್ಮಕಾಂಡದ ಬಗ್ಗೆ. ಯಾಕಪ್ಪ ಹಿಂಗೆ ಹೇಳ್ತಾ ಇದ್ದೀನಿ ಅಂದರೆ, ಕೆ ಪಿ ಎಸ್ ಸಿ ಅವರು ನಿಜಕ್ಕೂ ಒಂದು ರೀತಿ ಕರ್ಮಕಾಂಡ ಅಂದರೆ ಅವರ ಕರ್ಮಕಾಂಡ ಯಾವುದೇ ಕಾರಣಕ್ಕೂ ಮುಗಿಯಲ್ಲ ಅಂತಲೇ ಹೇಳ್ಬೋದು. ಇಂದು ತಾನೇ ನಡೆದಂಥ ಪಿ ಡಿ ಎಕ್ಸಾಮಲ್ಲಿ ಕೆ ಪಿ ಎಸ್ ಸಿ ಅವರ ಕರ್ಮಕಾಂಡ ಬಟ ಬಯಲಾಗಿದೆ ಫ್ರೆಂಡ್ಸ್. ಏನಪ್ಪ ಇವರ ಕರ್ಮಕಾಂಡ ಅಂದರೆ, ರಾಯಚೂರಿನ ಸಿಂಧನೂರಿನಲ್ಲಿ ನಡೆದಿರ್ತಕ್ಕಂಥ ಒಂದು ಕರ್ಮಕಾಂಡ ಇಡೀ ರಾಜ್ಯವೇ ಒಂದು ರೀತಿ ನಾಚಿಕೆ ಪಡಬೇಕು. ಇದು ಎಷ್ಟೋ ಸಲ ಕೆ ಪಿ ಎಸ್ ಅವ್ರು ಮಾಡಿದ್ದಾರೆ, ನಿಜಕ್ಕೂ ಅವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಅಂದರೆ ಏನು ಅಂತ ಇಲ್ಲ ಅಂತ ಗೊತ್ತಿದೆ ಅವ್ರಿಗೆ. ಆದರೆ ಇದು ನಿಜಕ್ಕೂ ಪದೇ ಪದೇ ಹಿಂಗೆ ಆಗ್ತಿರೋದ್ರಿಂದ ಇದು ಎಷ್ಟೋ ಕಷ್ಟಪಟ್ಟು ಓದುವಂಥ ವಿದ್ಯಾರ್ಥಿಗಳಿಗೆ, ಎಷ್ಟೋ ಕಷ್ಟಪಟ್ಟು ಓದ್ಕೊಬರುವಂಥ ಒಂದು ಅಭ್ಯರ್ಥಿಗಳಿಗೆ ನಿಜಕ್ಕೂ ಇದು ಒಂದು ರೀತಿ ಗಾಯದ ಮೇಲೆ ಬರೆ ಹೇಳ್ದಂಗೆ ಅಂತ ಹೇಳ್ಬೋದು. ಏನಪ್ಪ ಅಂದರೆ, ರಾಯಚೂರಿನ ಸಿಂಧನೂರಿನಲ್ಲಿ ನಡೆದಿರ್ತಕ್ಕಂಥ ಘಟನೆ ಏನಪ್ಪ ಅಂದರೆ, ಒಂದು ಕೊಠಡಿಯಲ್ಲಿ ಇಪ್ಪತ್ನಾಲ್ಕು ಜನ ಕೂತಿರ್ತಾರೆ, ಒಂದು ಕೊಠಡಿಯಲ್ಲಿ ಇಪ್ಪತ್ನಾಲ್ಕು ಜನ ಇರ್ತಾರೆ ರಾಯಚೂರಿನ ಸಿಂಧನೂರಿನಲ್ಲಿ. ಆದರೆ ಇಪ್ಪತ್ನಾಲ್ಕು ಜನರಲ್ಲಿ ಪೇಪರ್ ಬರೋದು ಕ್ವಶನ್ ಪೇಪರ್ ಬರೀ ಹನ್ನೆರಡು ಜನಕ್ಕೆ ಮಾತ್ರ. ಹನ್ನೆರಡು ಜನಕ್ಕೆ ಮಾತ್ರ ಕ್ವಶನ್ ಪೇಪರ್ ಬಂದರೆ ಇನ್ನು ಮಿಕ್ಕಂತ ಹನ್ನೆರಡು ಕ್ವಶನ್ ಪೇಪರ್ ಎಲ್ಲಿ? ಇಪ್ಪತ್ನಾಲ್ಕು ಜನಕ್ಕೆ ಹನ್ನೆರಡು ಕ್ವಶನ್ ಪೇಪರ್ ಬಂದರೆ ಇನ್ನು ಹನ್ನೆರಡು ಕ್ವಶನ್ ಪೇಪರ್ ಎಲ್ಲೋಯ್ತು? ಯಾಕಂದರೆ ಬರುವಾಗಲೇ ಇಪ್ಪತ್ನಾಲ್ಕು ಅಂತ ಬಂದಮೇಲೆ ಲೆಕ್ಕ ಕೊಟ್ಟಿದ್ದ ಪ್ರಕಾರ ಇಪ್ಪತ್ನಾಲ್ಕು ಬಂದೇ ಬರುತ್ತೆ. ಇದು ಎಂಥ ಮುಟ್ಟಾಡ್ರಿಗೂ ಗೊತ್ತು, ಇದು ನಾನೇ ಹೇಳ್ಬೇಕಾಗಿಲ್ಲ. ಅಂಥದ್ರಲ್ಲಿ ಇಪ್ಪತ್ನಾಲ್ಕು ಕ್ವಶನ್ ಪೇಪರ್ ಬರಬೇಕಿರೋದು ಹನ್ನೆರಡು ಕ್ವಶನ್ ಪೇಪರ್ ಬಂತು. ಈ ಹನ್ನೆರಡು ಕ್ವಶನ್ ಪೇಪರ್ನ ಕೊಟ್ಟು ಅವ್ರಿಗೆ ಬೇರೆ ಕ್ವಶನ್ ಪೇಪರ್ಗಳಿಲ್ಲ, ಸಾಲ್ಟೇಜ್ ಆಗಿದೆ ಅಂತ ಹೇಳಿದ್ರಂತೆ. ಸೊ ಇದು ಎಂಥ ಒಂದು ಫೂಲಿಶ್ನೆಸ್ ಅಂದರೆ, ಎಂಥ ಒಂದು ಮುಟ್ಟಾಳ್ತನ ಅಂದರೆ, ಇಪ್ಪತ್ನಾಲ್ಕು ಜನ ಇದ್ದಾರೆ ಅಂತ ಇದು ಎಲ್ಲರಿಗೂ ಗೊತ್ತಿರುತ್ತೆ. ಇಪ್ಪತ್ನಾಲ್ಕು ಜನ ಇದ್ದ ಮೇಲೆ ಹನ್ನೆರಡು ಕ್ವಶನ್ ಪೇಪರ್ ಶಾರ್ಟೇಜ್ ಆಯಿತು ಅಂತ ಹೇಳ್ತಿದ್ದಾರಲ್ಲ, ಆ ಒಂದು ಹನ್ನೆರಡು ಕ್ವಶನ್ ಪೇಪರ್ ಎಲ್ಲೋಯ್ತು? ಆ ಒಂದು ಹನ್ನೆರಡು ಕ್ವಶನ್ ಪೇಪರ್ ಯಾರ ಹತ್ರ ಹೋಗಿದೆ? ಅದು ಏನಾದರೂ ಕೊಟ್ಟು ಇವ್ರು ಯಾರಿಗಾರು ಬೇರೆಯವ್ರಿಗೆ ಕೊಟ್ಟು ಅದನ್ನೇನಾದ್ರು ಬರೆಸಿ ಅದರಿಂದ ಏನಾದ್ರು ಬುಕ್ ಮಾಡ್ಕೋತಿದ್ದಾರೆ ಅಥವಾ ಅದರಿಂದ ಏನಾದ್ರು ಡೀಲ್ ಮಾಡ್ಕೋತಿದ್ದಾರೆ ಹನ್ನೆರಡು ಕ್ವಶನ್ ಪೇಪರಲ್ಲಿ? ಇದು ಒಂದು ಅಭ್ಯರ್ಥಿಗಳ ನಿಜಕ್ಕೂ ಒಂದು ಅನುಮಾನ ಕಾಡುತ್ತೆ. ಇದು ಅನುಮಾನ ಅನ್ನೋದಕ್ಕೆ ಹೆಚ್ಚಾಗಿ ಇದೊಂದು ದೊಡ್ಡ ಹಗರಣ, ಸ್ಕ್ಯಾಮ್ ಅಂತಲೇ ಹೇಳ್ಬೋದು. ಯಾಕಂದರೆ ಹನ್ನೆರಡು ಕ್ವಶನ್ ಪೇಪರ್ ಬಂದಿದೆ, ಇನ್ನು ಹನ್ನೆರಡು ಕ್ವಶನ್ ಪೇಪರ್ ಇಲ್ಲ. ಕೂತಿರೋದು ಇಪ್ಪತ್ನಾಲ್ಕು ಜನ, ಆದರೆ ಇನ್ನು ಹನ್ನೆರಡು ಹೋಯ್ತು ಕ್ವಶನ್ ಪೇಪರ್. ಇದು ನಮ್ಮ ಪಾಯಿಂಟು. ಆದರೆ ಇಲ್ಲಿ ಹೇಳ್ತಕ್ಕಂಥದ್ದು ಏನಪ್ಪ ಅಂದರೆ, ಹನ್ನೆರಡು ಕ್ವಶನ್ ಪೇಪರ್ ಅಷ್ಟು ಶಾರ್ಟೇಜ್ ಆಗಿದೆ, ಬಂದಿಲ್ಲ ಅಂತ ಹೇಳ್ತಿದ್ದಾರಂತೆ. ಆದರೆ ಹನ್ನೆರಡು ಕ್ವಶನ್ ಪೇಪರ್ ಹೆಂಗೆ ಶಾರ್ಟೇಜ್ ಆಯಿತು? ಹನ್ನೆರಡು ಕ್ವಶನ್ ಪೇಪರ್ ಹೊಡೆದು ತಗೊಂಡಿದ್ದೆ ಯಾರು? ಆ ಹನ್ನೆರಡು ಕ್ವಶನ್ ಪೇಪರ್ ಎಲ್ಲೋಯ್ತು ಅದು ಯಾರಿಗೂ ಕೂಡ ಅದನ್ನು ಕೇಳುವಂಥ ತಾಕತ್ತಾಗಲಿ ರಾಜಕಾರಣಿಗಳಿಗಾಗಲಿ ಯಾರಿಗೂ ಕೂಡ ಇಲ್ಲ. ಅದೇ ರೀತಿಯಾಗಿ ಈ ನಮ್ಮ ಹುಡುಗರು ಕೂಡ ನಿಂತ್ಕೊಂಡು ಎಲ್ಲ ಸ್ಟ್ರೈಕ್ ಎಲ್ಲ ಹಗರಣ ವಿರುದ್ಧ ಸ್ಟ್ರೈಕ್ ಎಲ್ಲ ಮಾಡಿದ್ದಾರೆ, ಪ್ರತಿಭಟನೆ ಎಲ್ಲ ಮಾಡಿದ್ದಾರೆ. ಆದರೆ ಪ್ರತಿಭಟನೆಗೆಲ್ಲ ಮಾಡಿದ್ರು ಕೂಡ ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ನಮ್ಗೆ ಗೊತ್ತೇ ಇದೆ, ಪಿ ಎಸ್ ಐ ಆಯಿತು, ಪಿ ಸಿ ಆಯಿತು, ಯಾವ್ಯಾವುದೋ ಎಕ್ಸಾಮ್ಗಳು ತುಂಬ ಎಕ್ಸಾಮ್ಗಳು ನೋಡ್ಬಿಟ್ಟಿದ್ದೀವಿ. ನಾವು ಎಷ್ಟೇ ಪ್ರತಿಭಟನೆ ಮಾಡಿದ್ರು, ನಾವು ಎಷ್ಟೇ ಬಾಯ್ ಬಡ್ಕೊಂಡ್ರು ಅದು ಒಳಗಡೆ ನಡೆಯೋದು ನಡೀತಾನೆ ಇರುತ್ತೆ ಡೀಲಿಂಗು. ನಾವು ಅದನ್ನು ನಿಲ್ಸೋಕ್ಕೂ ಆಗಲ್ಲ, ತಡೆಯೋಕ್ಕೂ ಆಗಲ್ಲ, ಅದು ಅವ್ರಿಗೆ ಗೊತ್ತು. ಹನ್ನೆರಡು ಕ್ವಶನ್ ಪೇಪರ್ ಏನೋ ಔಟ್ ಆಯಿತು, ಇನ್ನು ಹನ್ನೆರಡು ಕ್ವಶನ್ ಪೇಪರ್ ಕೊಟ್ಟು ಎಕ್ಸಾಮ್ ಬರ್ರಿ ಅಂತ ಹೇಳಿದ್ರಂತೆ. ಹನ್ನೆರಡು ಕ್ವಶನ್ ಪೇಪರ್ ಹೆಂಗಾಗಿದೆ ಅಂದರೆ, ಒಬ್ಬರಿಂದ ಒಬ್ಬರಿಗೆ ಎಕ್ಸ್ಚೇಂಜ್ ಮಾಡ್ಕೊಂಡು ಬರೀಬೇಕು. ಅಂದರೆ ಒಬ್ಬರಿಂದ ಒಬ್ಬರಿಗೆ ಎಸ್ ಎಲ್ ಸಿ ಎಕ್ಸಾಮಲ್ಲಿ ಕೂಡ ನಡೆಯಲ್ಲ ಹಿಂಗೆ, ಪಿ ಯು ಸಿ ಎಕ್ಸಾಮಲ್ಲೂ ಕೂಡ ನಡೆಯಲ್ಲ ಇವಾಗ ಹಿಂಗೆ. ಅಂಥ ಒಂದು ಸಿಚುವೇಷನಲ್ಲಿ ಎಕ್ಸಾಮ್ ಬರ್ರಿ ಅಂತ ಹೇಳಿದ್ರಂತೆ. ಇಂಥ ಒಂದು ಸಿಚುವೇಷನಲ್ಲಿ ಯಾರಪ್ಪ ಎಕ್ಸಾಮ್ ಬರೀತಾರೆ? ಎಷ್ಟೋ ಕಷ್ಟಪಟ್ಟು ಓದ್ಕೊಂಡು ಬರ್ತಕ್ಕಂಥ ಅಭ್ಯರ್ಥಿಗಳು ಇಂಥ ಒಂದು ಕಳಪೆ ಮಟ್ಟದ ಒಂದು ಎಕ್ಸಾಮನ್ನು ಬರೀರಿ ಅಂದರೆ ಯಾರಾದರೂ ಬರೀತಾರಾ? ಹನ್ನೆರಡು ಕ್ವಶನ್ ಪೇಪರ್ ಕೊಟ್ಟು ಇನ್ನೆರಡು ಜನ ಸುಮ್ಮನೆ ಕೂತ್ಕೊಳ್ಳೋದಂತೆ. ಎದ್ದು ಆಚೆ ಬಂದು ಪ್ರತಿಭಟನೆ ಮಾಡಿದ್ದಾರೆ. ಈ ಪ್ರತಿಭಟನಾ ಸ್ಥಳಕ್ಕೆ ರಾಯಚೂರಿನ ತಹಶೀಲ್ದಾರ್ ಅವರು ಬಂದು, ಎಸ್ ಪಿ ಅವರೆಲ್ಲ ಬಂದು ಹೆಂಗೋ ಅಲ್ಲಿರ್ತಕ್ಕಂಥ ನಮ್ಮ ಅಂತ ಅಮಾಯಕರನ್ನ ಮನವೊಲಿಸಿ, ಮತ್ತೆ ನೀವು ಸೆಕೆಂಡ್ ಪೇಪರ್ ಬರ್ರಿ, ಫಸ್ಟ್ ಪೇಪರ್ ಎಕ್ಸಾಮ್ ಬರಿಬೇಡಿ, ನೀವು ಫಸ್ಟ್ ಪೇಪರ್ ಬೇಡ, ಸೆಕೆಂಡ್ ಪೇಪರ್ ಬರ್ರಿ ಅಂತ ಮನವೊಲಿಸಿ ಒಂದಷ್ಟು ಜನಕ್ಕೆ ಎಕ್ಸಾಮನ್ನು ಬರ್ಸಿದಾರಂತೆ. ಫಸ್ಟ್ ಪೇಪರ್ ಎಕ್ಸಾಮ್ ಬರೆಯಂಗಿಲ್ಲ, ಸೆಕೆಂಡ್ ಪೇಪರ್ ಎಕ್ಸಾಮ್ ಬರೆದಂತೆ ಅದು ಯಾವ ರೀತಿ ವ್ಯಾಲ್ಯೂ ಮಾಡ್ತಾರೆ? ಮತ್ತೊಂದು ಅವಕಾಶ ಕೊಡ್ತಾರಂತೆ. ಆದರೆ ಮತ್ತೊಂದು ಅವಕಾಶ ಕೊಡೋದೇನೋ ಸೆಕೆಂಡರಿ, ಆದರೆ ಹನ್ನೆರಡು ಕ್ವಶನ್ ಪೇಪರ್ ಎಲ್ಲೋಯ್ತು? ಹನ್ನೆರಡು ಕ್ವಶನ್ ಪೇಪರ್ ಯಾಕೆ ಸಾಲ್ಟೇಜ್ ಆಯಿತು? ಆ ಒಂದು ಡಿಪಾರ್ಟ್ಮೆಂಟ್ ಅವ್ರಿಗೆ ಗೊತ್ತಿರಲಿಲ್ವಾ? ಇಷ್ಟೊಂದು ರೂಮಲ್ಲಿ ಇಷ್ಟೊಂದು ಜನ ಇದ್ದಾರೆ, ಇಷ್ಟು ಜನಕ್ಕೆ ಕ್ವಶನ್ ಪೇಪರ್ ತಗೋಬೇಕು ಅಂತ ಮುಂಚೆನೇ ಗೊತ್ತಿರಲಿಲ್ವಾ? ಅಥವಾ ಸಬ್ಮಿಟ್ ಮಾಡುವಾಗಲೇ ಕ್ವಶನ್ ಪೇಪರಲ್ಲಿ ಸಾಲ್ಟೇಜ್ ಮಾಡ್ಕೊಂಡಿರಾ? ಅಥವಾ ಅಲ್ಲಿ ಬಂದು ಏನಾದ್ರು ಸಪ್ರೇಟಾಗಿ ಯಾರಿಗಾರು ಕೊಟ್ಟು ಬರೆಸ್ತಿದ್ದಾರಾ? ಇದನ್ನ ಅವ್ರು ಯಾವತ್ತೂ ಯಾವುದೇ ಕಾರಣಕ್ಕೂ ಯಾರಿಗೂ ಹೇಳಲ್ಲ ಅವ್ರು. ಯಾಕಂದರೆ ಸೆಕೆಂಡ್ ಪೇಪರ್ ಬರ್ರಿ ಅಂತ ಹೇಳಿದ್ರಂತೆ, ಸೆಕೆಂಡ್ ಪೇಪರ್ ಬರೆದಿದ್ದಾರೆ ಕೆಲವರು. ಇನ್ನು ಕೆಲವರು ನಮ್ಗೆ ಎಕ್ಸಾಮ್ ಬೇಡ ಅಂತ ಪ್ರತಿಭಟನೆ ಮಾಡ್ತಿದ್ದಾರೆ. ಸೊ ಈ ಪ್ರತಿಭಟನೆಗಳು, ಈ ಹೋರಾಟಗಳು ತುಂಬ ನಾವು ನೋಡ್ಬಿಟ್ಟಿದ್ದೀವಿ ಫ್ರೆಂಡ್ಸ್. ಪಿ ಎಸ್ ಐ ಎಕ್ಸಾಮಿಂದ ನೋಡಿದ್ದೀವಿ, ಪಿ ಸಿ ಎಕ್ಸಾಮಿಂದ ನೋಡಿದ್ದೀವಿ, ಇನ್ನು ಬೇರೆ ಬೇರೆ ಎಕ್ಸಾಮ್ಗಳಲ್ಲೂ ಕೂಡ ನೋಡಿದ್ದೀವಿ. ನಾವು ಎಷ್ಟೇ ಬಾಯಿ ಬಡ್ಕೊಂಡ್ರು ಅಷ್ಟೇ, ನಾವು ಎಷ್ಟೇ ಕಿರ್ಚಾಡಿದ್ರು ಅಷ್ಟೇ, ಇದರಿಂದ ನಮ್ಗೆ ಏನು ಕೂಡ ಲಾಭ ಅಂತೂ ಆಗಲ್ಲ. ಇದು ಮಾಡೋರು ಮಾಡ್ತಾನೆ ಇರ್ತಾರೆ, ಒಳಗಡೆ ಡೀಲಿಂಗ್ ನಡೀತಾನೆ ಇರುತ್ತೆ. ಇದು ದೊಡ್ಡ ಮಾಫಿಯಾ, ಕರ್ನಾಟಕದಲ್ಲಿ ನಡೀತಿರ್ತಕ್ಕಂಥ ಒಂದು ದೊಡ್ಡ ಮಾಫಿಯಾ ಏನಪ್ಪ ಅಂದರೆ ಎಕ್ಸಾಮ್ ಡೀಲಿಂಗ್, ಪೇಪರ್ ಲೀಕಿಂಗ್, ಇದರಿಂದ ದುಡ್ಡು ಮಾಡ್ಕೊಳ್ಳೋದು ಮತ್ತು ಇದರಿಂದ ಗೌರ್ಮೆಂಟ್ ಎಕ್ಸಾಮ್ಗಳ ಹೆಸರಲ್ಲಿ ಕೋಟಿ ಕೋಟಿನ ಜೇಬಲ್ ಬಿಟ್ಕೊಳ್ಳೋದು. ಇದು ಒಂದು ದೊಡ್ಡ ಮಾಫಿಯಾ ಕರ್ನಾಟಕದಲ್ಲಿ ನಡೀತಾ ಇರೋದು. ಸೊ ಇದರಲ್ಲೂ ಕೂಡ ಪಿ ಡಿ ಒ ಎಕ್ಸಾಮಲ್ಲೂ ಕೂಡ ಅದೇ ಥರ ಆಗಿದೆ. ಪಿ ಡಿ ಒ ಎಕ್ಸಾಮಲ್ಲೂ ಕೂಡ ಬಟಾ ಬಯಲಾಗಿದೆ. ಕೆ ಪಿ ಎಸ್ ಸಿ ಒಂದು ರೀತಿ ಕರ್ಮಕಾಂಡ ಅಂತ ಹೇಳ್ಬೋದು, ಅನ್ಫಿಟ್ ಅಂತ ಹೇಳ್ಬೋದು K P S C department ಅವರು. ಇಂಥ ಒಂದು ಕರ್ಮಕಾಂಡಗಳಿಂದಲೇ ಕೆ ಪಿ ಎಸ್ ಸಿ ಅವರು ಜನಪ್ರಿಯತೆ ಗಳಿಸಿರೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ಒಂದು ಸ್ವಲ್ಪ ಏನಾದ್ರು ಹೇಳೋದಿದ್ರೆ ಕಾಮೆಂಟ್ ಬಾಕ್ಸಲ್ಲಿ ಹೇಳ್ಬಿಡಿ. ಹಾಗೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೊಂದು ಸಲ ನೀವು ಇದೇ ಥರ ಕೂತ್ಕೊಂಡು ಪ್ರಿಪರೇಷನ್ ಆಗಿ, ಅದೇ ಒಳಗಡೆ ಡೀಲ್ ಆಗೋದು ಆಗ್ತಾನೆ ಇರುತ್ತೆ, ಒಳಗಡೆ ಮಾಡೋರು ಮಾಡ್ತಾನೆ ಇರ್ತಾರೆ. ಎಕ್ಸಾಮ್ಗೆ ಓದಿದವರು ಕೂಡ ಪಾಸ್ ಆಗ್ತಾರೆ. ನೀವು ಕಷ್ಟಪಟ್ಟು ಓದೋದಷ್ಟೇ ನಿಮ್ಗೆ ಲಾಭ, ಇನ್ನೇನು ಸಿಗಲ್ಲ. ನೀವು ಪ್ರತಿಭಟನೆ ಮಾಡಿದ್ರು ಅಷ್ಟೇ, ಹೋರಾಟ ಮಾಡಿದ್ರು ಅಷ್ಟೇ, ಏನು ನಡೆಯಲ್ಲ. ಇಲ್ಲೇನಿದ್ರು ದುಡ್ಡಿದ್ದವನೇ ಯುವರಾಜ ಮಹಾರಾಜ ಎಲ್ಲ ಅಂತ ಹೇಳ್ತಾ ಈ ವಿಡಿಯೋಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.